ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದ್ದೀವಿ ನಮಸ್ತೆ ಚಿಕ್ಕಬಳ್ಳಾಪುರ ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮಾತಾಗಿರುವಂತಹ ಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈರ್ಸು ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ ಬನ್ನಿ ಅದೇನು ಅಂತ ತೋರಿಸ್ತೀನಿ ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದ್ದೀವಿ ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ ನಮ್ಮಲ್ಲಿ ಪ್ರತಿ ಮಾಡಲ್ಲೂ ಲಭ್ಯ ಇದೆ ಕಾಪರ್ ಮಾಡಲ್ಲೂ ಲಭ್ಯ ಇದೆ ಜಿಂಕ್ ಮಾಡಲ್ಲೂ ಲಭ್ಯ ಇದೆ ಆಲ್ಕಲೈನ್ ಮಾಡಲ್ ಲಭ್ಯ ಇದೆ ನಿಮ್ಗೆ ಎಲ್ಲೂ ಈ ಥರ ಮಾಡಲ್ಸ್ ನೋಡ್ಲಿಕ್ಕೆ ಸಿಗಲ್ಲ ಇಷ್ಟು ಮಾಡಲ್ ಇಟ್ಟಿದ್ದೀವಿ ಇದನ್ನೆಲ್ಲ ಬಂದು ಚಿಕ್ಕಬಳ್ಳಾಪುರದ ಜಿಲ್ಲೆ ಜನತೆ ಬಂದು ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ವಿನಂತಿಸ್ತೀನಿ ಐದು ಸಾವಿರ ರೂಪಾಯಿ ವಾಟರ್ ಪ್ಯೂರಿಫೈಯರ್ ಜೊತೆಗೆ ಫ್ರೀ ಇನ್ಸ್ಟಾಲೇಷನ್ನು ಒಂದು ವರ್ಷ ವಾರಂಟಿ ಗ್ಯಾರಂಟಿ ನಾಲ್ಕು ವರ್ಷ ಸರ್ವಿಸ್ ಕೂಡ ನಾವು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟ ಚಿಂತಾಮಣಿ ವಿಜಯಪುರ ಕೋಲಾರ ಹೆಚ್ ಕ್ರಾಸು ಬಾಗೇಪಲ್ಲಿ ಪೆರೇಸಂದ್ರ ಗೌರಿಬಿದ್ನೂರು ದೇವನಹಳ್ಳಿ ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ ಬೆಂಗಳೂರು ಜಿಲ್ಲೆ ಬೆಂಗಳೂರು ನಾಲ್ಕು ಜಿಲ್ಲೆಗಳು ನಮ್ಮದು ಸರ್ವಿಸ್ ಲಭ್ಯ ಇದೆ ನೀವು ಎಲ್ಲಿ ಬೇಕಾದ್ರೋ ಬಂದು ತಗೋಬೋದು ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ ನಮ್ಮ ನಂಬರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲ ಆನ್ಲೈನಲ್ಲಿ ಬುಕ್ ಮಾಡಿ ಇಲ್ಲ ಶೋ ಸ್ಟೋರ್ಗೆ ಬಂದು ವಿಸಿಟ್ ಮಾಡೋರು ಮಾಡಿ ಸ್ಟೋರ್ಗೆ ಬಂದರೂ ಎಲ್ಲ ಮಾಡಲು ನೋಡಿ ಲೈವಾಗ್ ನೋಡಿ ನೀವು ಯಾವುದು ಬೇಕೋ ಅದು ತಗೊಂಡು ಹೋಗ್ಬೋದು ನಮ್ಮಲ್ಲಿ ಇವಾಗ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರೋ ಬರೀ ಪ್ರತಿ ಆರ್ ಒ ಪ್ಲಾಂಟ್ ಕೂಡ ಸರ್ವಿಸ್ ಮಾಡಿಕೊಡಲಾಗುತ್ತದೆ ಮತ್ತು ಅದರ ಸ್ಪೇರ್ ಪಾರ್ಟ್ಸು ಪ್ರತಿ ಸ್ಪೇರ್ ಪಾರ್ಟ್ಸು ನಮ್ಮ ಹತ್ರ ಲಭ್ಯ ಇರುತ್ತದೆ ಇ ಎಮ್ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ ನಮ್ಮಲ್ಲಿ ಅಂಡರ್ ಸಿಂಕ್ ಮಾಡಲ್ ಕೂಡ ಲಭ್ಯ ಇದೆ ಪ್ರೀಮಿಯಂ ಮಾಡಲ್ಸ್ ಲಭ್ಯ ಇದೆ ಪ್ರತಿಯೊಂದು ಮಾಡಲ್ಲು ಅವೈಲಬಲ್ ಇದೆ ಆಲ್ಕಲೈನ್ ಮಾಡಲ್ಸ್ ಇದೆ ಜಿಂಕ್ ಮಾಡಲ್ಸ್ ಇದೆ ಕಾಪರ್ ಮಾಡಲ್ಸ್ ಇದೆ ಎಲ್ಲ ಒಂದು ವರ್ಷ ವಾರಂಟಿ ಜೊತೆಗೆ ನಾಲ್ಕು ವರ್ಷ ಸರ್ವಿಸ್ ಫ್ರೀ ಇರುತ್ತೆ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ ಬಂದು ಇನ್ಸ್ಟಾಲ್ ಮಾಡಿಕೊಟ್ಟು ಬರ್ತಾರೆ ನಮ್ಮ ಅಡ್ರೆಸ್ ಬಂದು ಬಿ ಬಿ ರೋಡ್ ಅಪೋಲೋ ಫಾರ್ಮಸಿ ಎದುರುಗಡೆ ಇರೋ ರೋಡಲ್ಲಿ ಬರೋದು ಎರಡನೇ ಅಂಗಡಿ ಬರುತ್ತೆ ಒಮ್ಮೆ ಭೇಟಿ ಕೊಡಿ ಎಸ್ ಹಾಕೋ ಟೆಕ್ಗೆ